Bigg Boss ಮನೆಗೆ ಇದೀಗ ರಚಿತರಾಮ್ ಎಂಟ್ರಿಯನ್ನು ಕೊಟ್ಟಿದ್ದಾರೆ. ಖುಷಿಯಾಗಿ ಹನುಮಂತ ಸೊ ಹ್ಯಾಪಿ ಆಗಿದ್ದಾನೆ ವೀಕ್ಷಕರೇ. ಬನ್ನಿ, ಈ ಒಂದು ವಿಡಿಯೋನ ನೋಡ್ಕೊಂಬರೋಣ. ಇದಕ್ಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರೆ, ಬಿಗ್ ಬಾಸ್ ಮನೆಯೊಳಗೆ ಒಬ್ಬೊಬ್ಬರಾಗಿ ಒಬ್ಬೊಬ್ಬರು ಗೆಸ್ಟ್ಗಳು ಕೂಡ ಎಂಟ್ರಿ ಕೊಡ್ತಾ ಇದ್ದಾರೆ. ಸೊ ಗೆಸ್ಟ್ಗಳು ಎಂಟ್ರಿ ಕೊಡ್ತಿದ್ದಂತೆ ಒಂದು ಕಡೆ ಖುಷಿಯಾಗಿದ್ದರೆ ಸ್ಪರ್ಧಿಗಳಿಗೆ ಒಂದು ಕಡೆ ಭಯ ಕೂಡ ಇರುತ್ತೆ. ಸೊ ಇವರ ಬಿಗ್ ಬಾಸ್ ಮನೇಲಿ ಏನಾಗುತ್ತೆ, ಏನು ಮಾಡ್ತಾರೆ ಇವರೆಲ್ಲ ಅನ್ನೋದು. ಸೊ ಕಳೆದ ಒಂದು ಬಿಗ್ ಬಾಸ್ ಮನೆಗೆ ಹಳೆಯ ಸೀಸನ್ನ ಸ್ಪರ್ಧಿಗಳು ಕೂಡ ಎಂಟ್ರಿ ಕೊಟ್ಟಿದ್ದು, ಅದಾದ ಬಳಿಕ ಸೀರಿಯಲ್ನ ಒಂದು ಸ್ಪರ್ಧಿಗಳು ಎಂಟ್ರಿ ಕೊಟ್ಟಿದ್ದರು. ಸೊ ಇದಾದ ಬಳಿಕ ಇದೀಗ ರಚಿತರಾಮ್ ಅವರು ಎಂಟ್ರಿ ಕೊಟ್ಟಿದ್ದಾರೆ. ಸೊ ರಚಿತಾರಾಮ್ ಅವರು ಕಾಮಿಡಿಯಲ್ಲಿ ತುಂಬ ಫೇಮಸ್ ಆಗಿದ್ದು, ಇದೀಗ ಹನುಮಂತನಿಗೆ ಕ್ವಾಟ್ಲೆ ಕೊಟ್ಟಿದ್ದರು. ಸೊ ಹನುಮಂತ ಇದೀಗ ರಚಿತಾರಾಮ್ ಅವರಿಗೆ ಕೂಡ ಕ್ವಾಟ್ಲೆ ಕೊಟ್ಟು ಭಾಳ ಎಂಟರ್ಟೈನ್ಮೆಂಟ್ ಸೂಪರ್ ಆಗಿ ತಗೊಳ್ಕೊಂಡ್ರು ವೀಕ್ಷಕರೇ. ಇದೀಗ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಂತಹ ರಚಿತಾರಾಮ್ ಅವರು ಹನುಮಂತನನ್ನು ಹಾಡಿ ಹೊಗಳಿದ್ದಾರೆ. ಸೊ ಇದು ಒಂದು ಖುಷಿಯ ವಿಚಾರ. ಹನುಮಂತನಿಗೆ ಫುಲ್ ಹ್ಯಾಪಿ ಆಗಿದ್ದಾನೆ. ಟಾಸ್ಕ್ ಆಗಿರ್ಬೋದು, ಮಾತಿನ ಮಲ್ಲ ಹನುಮಂತ, ಸಿಂಗಾರ್ನಲ್ಲೂ ಕೂಡ ಎಲ್ಲದರಲ್ಲೂ ಕೂಡ ಸೈನಿಸಿಕೊಂಡ ಹನುಮಂತನಿಗೆ ಇದೀಗ ರಚಿತಾರಾಮ್ ಮೆಚ್ಚುಗೆಯನ್ನು ಕೊಟ್ಟಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಹನುಮಂತನಿಗೆ ಭಾಳ ಸಪೋರ್ಟ್ ಇದೆ. ಸೊ ಹಾಗಾಗಿ ಹನುಮಂತ ಇವತ್ತು ಭಾಳ ಸಂತೋಷವಾಗಿ ಭಾಳ ಸೂಪರ್ ಟ್ಯಾಲೆಂಟಿಂದ ಬಿಗ್ ಬಾಸ್ ಮನೆಯೊಳಗೆ ಆಟವನ್ನು ಆಡ್ತಾ ಇದ್ದಾನೆ. ಸ್ನೇಹಿತರೆ, ಇದೀಗ ಏಕಾಏಕಿ ಬಿಗ್ ಬಾಸ್ ಮನೆಯೊಳಗೆ ರಚಿತಾರಾಮ್ ಎಂಟ್ರಿ ಕೊಟ್ಟಿದ್ದು ಸ್ಪರ್ಧಿಗಳಿಗೆ ಒಂದು ಟ್ವಿಸ್ಟ್ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಸೊ ರಚಿತಾರಾಮ್ ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟ ನಂತರ ಅಲ್ಲಿದ್ದಂತಹ ಸ್ಪರ್ಧಿ ಹನುಮಂತನಿಗೆ ಫುಲ್ ಪವರನ್ನು ಕೊಟ್ಟಿದ್ದಾರೆ. ಬಿಗ್ ಬಾಸ್ ಆದೇಶದಂತೆ ಹನುಮಂತನಿಗೆ ಪವರ್ ರಚಿತಾರಾಮ್ ಅವರಿಂದ ಸಿಕ್ಕಿದ್ದು, ಫಿನಾಲ್ಗೆ ಟಿಕೆಟ್ ಸಿಕ್ಕುವಂತಹ ಒಂದು ಚಾನ್ಸ್ ಹನುಮಂತನಿಗೆ ರಚಿತಾರಾಮ್ ಅವರು ಕೊಟ್ಟಿದ್ದಾರೆ. ಸೊ ಇದು ಒಂದು ಖುಷಿಯಾದ ವಿಚಾರ ಅಂತಲೇ ಹೇಳ್ಬೋದು. ರಚಿತಾರಾಮ್ ಅವರು ಕಾಮಿಡಿ ಕಿಲಾಡಿಗಳಲ್ಲಿ ತುಂಬ ಫೇಮಸ್ ಆಗಿ ಹನುಮಂತನನ್ನು ಡ್ಯಾನ್ಸ್ಗಳಲ್ಲಿ ಸಿಕ್ಕಾಪಟ್ಟೆ ಮೆಚ್ಕೊಂಡಿದ್ರು. ಹನುಮಂತನ ಒಂದು ಕ್ವಾಟ್ಲೆಗೆ ಸುಸ್ತಾಗಿದ್ದಂತಹ ರಚಿತಾರಾಮ್ ಅವರು ಇದೀಗ ಹನುಮಂತನಿಗೆ ಶಾಕ್ ಕೊಡಲು ಬಿಗ್ ಬಾಸ್ ಮನೆಯೊಳಗೆ ಎಂಟ್ರಿ ಕೊಟ್ಟಿದ್ದು, ಅಭಿಮಾನಿಗಳಿಗೆ ಹಾಗೂ ಅವರನ್ನು ಇಷ್ಟಪಡುವಂಥ ಫ್ಯಾನ್ಸ್ಗೆ ಹಾಗೂ ವೀಕ್ಷಕರಿಗೆ ಒಂದು ಸರ್ಪ್ರೈಸ್ ಆಗಿತ್ತು ಈ ಒಂದು ಬಿಗ್ ಬಾಸ್ ಸೀಸನ್. ನೀವು ಕೂಡ ಹನುಮಂತ ಅವರ ಅಭಿಮಾನಿಗಳಾಗಿದ್ದರೆ ಈ ಕೂಡಲೇ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನೀವು ಕೂಡ ಬಿಗ್ ಬಾಸ್ ರಚಿತಾರಾಮ್ ಅವರು ಎಂಟ್ರಿ ಕೊಟ್ಟಿದ್ದಾರೆ ಬಿಗ್ ಬಾಸ್ ಮನೆಗೆ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.